ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ನಗರದಲ್ಲಿ ಆದರ್ಶ ಶಿಕ್ಷಕರ ವೇದಿಕೆ ಬಸವನ ಬಾಗೇವಾಡಿ ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಆದರ್ಶ ಶಿಕ್ಷಕರ ವೇದಿಕೆಯಿಂದ ಉಚಿತ ಟ್ಯಾಕ್ಸ್ ಫಾರ್ಮ್ಗಳನ್ನು ನೀಡಲಾಗುವೆಂದು ಜಿಲ್ಲಾಧ್ಯಕ್ಷರಾದ ಶ್ರೀ ಉಮೇಶ್ ಕೌಳಗಿ ಅವರು ಹೇಳಿದರು. ತಾಲೂಕಿನ ಹೂವಿನಹಿಪ್ಪರಗಿ, ಮನಗೂಳಿ, ಕೋಲಾರ, ನಿಡಗುಂದಿ ವಲಯಗಳನ್ನಾಗಿ ಮಾಡಿ ವಿತರಿಸಲಾಗುವುದು. ಶಿಕ್ಷಕರು ಬಂಧುಗಳು ಟ್ಯಾಕ್ಸ್ ಫಾರ್ಮ್ಗಳನ್ನು ಪಡೆಯಬೇಕೆಂದು ಹೇಳಿದರು. ಗುರುಗಳು, ಗುರುಮಾತೆಯರು ಕಚೇರಿಗೆ ಅಲೆದಾಡಬಾರದು ಎಂದು ಸದುದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವರದಿ ನಜೀರ್ ಚೌರ್ಗಸ್ತಿ, DMS news, Basavana Bagewadi.
ಅಖಂಡ ಬಸವನ ಬಾಗೇವಾಡಿ ತಾಲೂಕಿನಾದ್ಯಂತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆದರ್ಶ ಶಿಕ್ಷಕರ ವೇದಿಕೆಯಿಂದ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಟ್ಯಾಕ್ಸ್ ಮಾಹಿತಿಯನ್ನು, ಟ್ಯಾಕ್ಸ್ ಫಾರ್ಮ್ಗಳನ್ನ ಉಚಿತವಾಗಿ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಆದರ್ಶ ಶಿಕ್ಷಕ ವೇದಿಕೆ ಮಾಡುತ್ತಾ ಬಂದಿದೆ. ಅದೇ ರೀತಿ ಎಲ್ಲ ನಮ್ಮ ಅಖಂಡ ಬಸವನ ಬಾಗೇವಾಡಿ ಶಿಕ್ಷಕ ಬಳಗ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಇದರ ಒಂದು ಮಾಹಿತಿಗಾಗಿ ನಮ್ಮ ಹಲವಾರು ತಂಡದ ಸದಸ್ಯರನ್ನು ಕೂಡ ನೇಮಕ ಮಾಡಲಾಗಿದೆ. ಈಗಾಗಲೇ ಹೂವಿನಹಿಪ್ಪರಗಿಯಲ್ಲಿ ನಮ್ಮ ಮಹೇಂದ್ರ ಬಡ್ಗೇರ್ ಸರ್ ಅಂತಕ್ಕಂಥವ್ರು ಮತ್ತು ಒಡ್ಡೊಡಗಿ ಶಾಲೆಯಲ್ಲಿ ನಾಯಕ್ ಸರ್ ಅಂತಕ್ಕಂಥವ್ರು, ಅದೇ ರೀತಿಯಲ್ಲಿ ಬಸವನ ಬಾಗೇವಾಡಿಯಲ್ಲಿ ನಮ್ಮ ಕೊಟ್ರೇಶ್ ಹೆಗಡಾಳ್ ಅವರು, ಅಲ್ಲಿಂದ ಮಡಿಕೇಶ್ವರ ಅವರು, ಅದೇ ರೀತಿ ಮಲ್ಲು ಗಬ್ಬೂರವರು, ಚಿಂಚೋಳಿ ಅವರು, ಅನೇಕ ಹಿರಿಯರು, ಈ ಒಂದು ಮಾರ್ಗದರ್ಶಕರು ಎಲ್ಲರೂ ಕೂಡಿಕೊಂಡು ಈ ಟ್ಯಾಕ್ಸ್ ಮಾಹಿತಿಯನ್ನು ಎಲ್ಲರೂ ಉಚಿತವಾಗಿ ನೀಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಇವತ್ತಿನಿಂದ ಎಲ್ಲರೂ ಕೂಡ ಕೋಲಾರ ನಡಗುಂದಿ ಭಾಗದಲ್ಲಿಯೂ ಕೂಡ ಈಗಾಗಲೇ ಆದರ್ಶ ವೇದಿಕೆಯಿಂದ ಅಲ್ಲಿ ಟ್ಯಾಕ್ಸ್ ಮಾಹಿತಿಯನ್ನು ವಿತರಿಸಲಾಗಿದ್ದು, ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಈ ಮನಗುಳಿ ವಲಯ ಹಾಗೂ ಹಿಪ್ಪರಗಿ ವಲಯ ಹೀಗೆ ಮತ್ತು ಬಸವನ ಬಾಗೇವಾಡಿ ಸ್ಥಳೀಯ ಬಸವನ ಬಾಗೇವಾಡಿ ಶಿಕ್ಷಕರು ಇದರ ಒಂದು ಸದುಪಯೋಗವನ್ನು ಪಡಿಸಿಕೊಳ್ಬೇಕೆಂದು ನಾ ಬಸವನ ಬಾಗೇವಾಡಿ ಶಿಕ್ಷಕರಲ್ಲಿ ವಿನಂತಿ ಮಾಡ್ತೀನಿ. ಹೆಸರು ಉಮೇಶ್ ಕೌಲ್ಗಿ, ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ಅಧ್ಯಕ್ಷರು ಉಮೇಶ್ ಕೌಲ್ಗಿ.